Hi, hello, welcome back to my channel. ಹೆಂಗಿದ್ದೀರಾ friends? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ ರೀ. ಇವತ್ತು ನೋಡಿ ಫ್ರೆಂಡ್ಸ್, ಬುಧವಾರ. ಇವತ್ತು ಮಾರ್ನಿಂಗು 10 ಗಂಟೆಗೆ ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ವಾರದ ಸಭೆಯನ್ನು ಮಾಡ್ತಾ ಇದ್ದೀವಿ ನಮ್ಮ ಸಂಘದ್ದು. ಅಂದರೆ ನಾಳೆ ಕಲೆಕ್ಷನ್ ಇರುತ್ತಲ್ಲ, ಬುಧವಾರಕ್ಕೊಂದ್ಸರಿ ನಾವು ವಾರದ ಕಲೆಕ್ಷನ್, ವಾರದ ಒಂದು ಸಭೆಯನ್ನು ಮಾಡ್ತೀವಿ ರೀ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಅದನ್ನು ಕೂಡ ತುಂಬ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸ್. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಒಂದು birthday ಇದೆ ನಮ್ಮ ಪ್ರಜ್ವಲಂದು. ಅದನ್ನು ಕೂಡ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸ್. ಬನ್ರಿ ಹಂಗಾರ ನೋಡೋಣ ನಾನು ಏನೇನು ಮಾಡ್ತೇನೆ ಅಂತ ಹೇಳಿ. ದಯವಿಟ್ಟು ನನ್ನ ವಿಡಿಯೋ ನಿಮ್ಗೆ ಇಷ್ಟವಾದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಂಗೆ ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಏ ಸ್ಪಂದು.
ಅಯ್ಯೋ ಕಾಮಿ.
ಸ್ಪಂದು, ಏ ಸ್ಪಂದನ, ಏ ಏ ಕಳ್ಳಿ, ಏ ಏ ಏ ಏ.
ಮೇವು ಐತಿ, ಅಯ್ಯೋ.
ಮ್ಯಾವ್ ಬಂತು, ಮ್ಯಾವ್ ಬಂತು.
ಬರ್ಲಿ ಚಿನ್ನಿ, ಬರ್ಲಿ, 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 ಬರ್ಲಿ. ಅಣ್ಣನ ಮೇಲೆ ಜೀವ ಏ, ಅಣ್ಣನ ಮೇಲೆ ಜೀವ ನೀನು ಕೆಳಗೆ ಟೂ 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 ಬಿಡ್ಲಿ ಚಿನ್ನಿ.
ಇದು ನೋಡ್ರಿ ಫ್ರೆಂಡ್ಸ, ನಮ್ಮ ಪ್ರಜ್ವಲಂದ 5ನೇ ವರ್ಷದ birthday celebration. ಎಲ್ಲರೂ ನಮ್ಮ ಮನೇಲಿ ಸೇರಿಕೊಂಡು ಸೆಲೆಬ್ರೇಷನ್ ಮಾಡ್ತಿದ್ದೇವೆ ರೀ. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಆಸೆ ಆಯಿತು, ಹಾಗಾಗಿ ಶೇರ್ ಮಾಡ್ಕೊಂಡ್ರಿ ಫ್ರೆಂಡ್ಸ. ನೋಡ್ರಿ, ನಮ್ಮ ಮನ್ಯಾಗ ಹುಡುಗರು ಬಹಳ ಅದಾವು, ತುಂಬ ಗಲಾಟೆ ಮಾಡ್ತಾರೆ. ಅದ್ರೊಳಗೆ ಮಕ್ಕಳಿಗೆ birthday ಅಂದ್ರೆ ಭಾಳ ಖುಷಿ ರೀ. ನನ್ನ birthday ಬಂತು, birthday ಬಂತು ಹೇಳಿ ಕೇಕ್ ತಿನ್ನೋದ ಒಂದು ಖುಷಿ ರೀ ಅವ್ರಿಗೆ. ಹಾಗಾಗಿ birthday ಒಂದು ಸೆಲೆಬ್ರೇಷನ್ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ರೀ. ನೋಡ್ರಿ ಫ್ರೆಂಡ್ಸ್ ಹಂಗಾರ. ಏ ಹುಡುಗರು ಅಷ್ಟು ತಿಳ್ಕೊಬ್ರಿ.
ಏ ಬರ್ರಿ ಹುಡ್ರು, ಅಷ್ಟು ನಿಂತ್ಕೊ ಬರ್ರಿ.
ಸರಿ ಬರೋದಿಲ್ಲನ.
ಏ ಬಾ ಚಿನ್ನೆ, ಆಕಿ ನಿಂತ್ಕೊ, ನಿಂತ್ಕೊ, ನೀ ಬಾ.
ಏ ಹೋಗ್ಯಲ್ಲಮ್ಮ.
ಬರ್ರಿ, ಏ ನಿಂತ್ಕೊರಿ.
ಏ ಚಿನ್ನೇನ್ ಈ ಕಡೆ ನಿಲ್ಲಿಸ್ರಿ.
ಏ ಫೋನ್ ಸರಸ ಆಯ್ತಾ?
ಅವನ್ ಮಗ್ಗಲ್ದಾಗ ನಿಲ್ಲಿಸ್ರಿ, ಅವನ ಮಗ್ಗಲ್ದಾಗ ಚಿನ್ನೇನ್.
ಬರ್ವಾ, ಏಟ್ ಬರ್ರಿ.
ಹೋಗ್ಬಾ ನಿಂತ್ಕ. ಏ ನೀ ಈಚ್ಕಡಪ್ಪ, ಆಚೆಡಪ್ಪ, ಆಚೆಡಕ್ ಬರ್ಲೆ. ಚಿನ್ನೇನ ಆಚೆಡಪ್ಪ, ಚಿನ್ನೇನ ಆಚೆಡಕ್. ನೀ ಯಾಕೆ ಬಂದಿದ್ದಿ? ಅವ್ರಿಬ್ರ
ಏ ಬಾಯಾಗ ಬರ್ತಗಿಲಿ ಚುನ್ಯ, ಬಾಯಾಗ ಬರ್ತಗಿ ಸುಮ್ಮನೆ ನಿಂತ್ಕ ಮುಂದೆ.
ಅವ್ರಿಬ್ರ ಇತ್ತ ನೋಡ್ ಬಾ. ಫೋನ್ ನೋಡ, ಫೋನ.
ಏ ಹರ್ಷಿತ ಬಾರ.
ನಡಿವಾ.
ಹರ್ಷಿತ.
ಏಯ್.
ನೀನ್ ನಿಂತ್ಕ ಬರ್ತಾನೆ, ನಾ ಮಾಡ್ತೇನೆ.
ತಡಿ ತಡಿ.
ಹ್ಯಾಪಿ ಬರ್ತ್ಡೇ ಅನ್ರಿ. Birthday to you, happy birthday to you, happy birthday to you Prajwala, happy birthday to you.
Happy birthday to
ಅದೇ ಬಾಯಾಗ ಏ ಓಡಸ ಈಕೆ ರೊಕ್ಕ ಫೋನ್.
ಏ ಎಲ್ಲಿ ತೆಗಿ.
ಇಲ್ಲಿ ನಮ್ಮ ಮನೆಯವರು, ನಾನು, ಪ್ರಜ್ವಲ್ಗ ಕೇಕ್ ತಿನ್ಸಕ್ಕೆ ತಗೊಂಡವ್ರಿ. ಎಲ್ಲ ಅವ್ರ ಅತ್ತೆಯವರು, ಅವ್ರ ಅಮ್ಮ, ಅವರ ಅಂಟಿ, ಅವ್ರ ಮಮ್ಮಿ ಎಲ್ಲರೂ ಇದ್ದಾರೆ ನೋಡ್ರಿ. ನಮ್ಮ ಫ್ಯಾಮ್ಲಿ ಇಷ್ಟು ಇದೆ ಇಲ್ಲಿ. ಇವತ್ತಿನ ವಿಡಿಯೋದಾಗ ತೋರ್ಸಾಕತ್ತೇನ್ರಿ ಯಾರ್ಯಾರು ಇದಾರ ಅಂತ ಹೇಳಿ. ನೋಡ್ರಿ, ಹುಡುಗರು ಎಷ್ಟು ಅದ ನೋಡ್ರಿ. ಇವ್ರು ಅವ್ರ ಅಜ್ಜಿ ರೀ. ಅವರು ಬರ್ತಡೇ ಐತೆ ಅಂತ ಹೇಳಿ ಊರಿಂದ ಬಂದಾರ್ರಿ. ಇವ್ರು ಅವ್ರ ಮಮ್ಮಿ ರೀ. ನೋಡ್ರಿ, ಎಲ್ಲರೂ ಇದ್ದಾರೆ ನೋಡ್ರಿ. ನಮ್ಮ ಮನೆಯಲ್ಲಿ ಎಲ್ಲ ಫ್ಯಾಮ್ಲಿನೂ ಸೇರ್ಕೊಂಡಿದ್ದೇವಿ.
ನೀವ.
ಇದು ಬರ್ತಡೇಗೋಸ್ಕರ ಮಾಡಿದ್ದ ಒಂದು ಅಡಿಗೆ. ಏನಪ್ಪ ಅಂತ ಹೇಳಿದೆ ಅಂದರೆ, ಖಡಕ್ ರೊಟ್ಟಿ ಜೋಳದ್ದು, ಹಾಗೆ ಇದು ಬದನೆಕಾಯಿ ಎಣ್ಗಾಯಿ ಪಲ್ಯ, ಹೆಸರು ಕಾಳು ಪಲ್ಯ, ಶೇಂಗಾ ಚಟ್ನಿ, ಗೋಧಿ ಹುಗ್ಗಿ, ಅನ್ನ ಸಾರು, ಹಾಲು, ತುಪ್ಪ. ಇವತ್ತಿನ ಸ್ಪೆಷಲ್ ಮಾಡಿದ್ರಿ ಇದು ಅಡಿಗೆ. ನಮ್ಮ ಕಡೆ ಎಲ್ಲ ಹಿಂಗೆ ನೋಡ್ರಿ, ಏನಾರ ಹಬ್ಬ ಇದ್ದೆ ಅಂದ್ರೆ ಇದೇ ಥರನೇ ಇರ್ತೈತಿ ಊಟ. ಈ ಚಿಕನ್ ಮಟನ್ ಇವು ಸ್ವಲ್ಪ ಕಡಿಮೆ, ಇವನ್ನೇ ನಾವು ಜಾಸ್ತಿ ಮಾಡೋದು ನಮ್ಮ ಸೈಡು. ಉತ್ತರ ಕರ್ನಾಟಕ ಸೈಡ್ ಅಂದರೆ ಇದೇ ಥರನೇ ಊಟ ಜಾಸ್ತಿ ಇರ್ತೈತೆ ರೀ. ಅದನ್ನು ಕೂಡ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡನ್ರಿ ಫ್ರೆಂಡ್ಸ. ನೋಡ್ರಿ ಹೆಂಗೈತೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸ್ರಿ. ಹೆಚ್ಚು ಹೆಚ್ಚು ನನ್ನ ವಿಡಿಯೋಗಳನ್ನು ನೋಡಿರಿ. ಹಾಗೆ ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಒಂದು ಬೆಳವಣಿಗೆ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.